ಮಕ್ಕಳೇ, ಒಂದು ಊರಿನಲ್ಲಿ ಒಬ್ಬರು ಪಂಡಿತರು ವಾಸ ಮಾಡ್ತಾ ಇದ್ದರು. ಸಜ್ಜನರು, ಮಹಾಜ್ಞಾನಿಗಳು. ಅವರಲ್ಲಿ ದೇಶದ ಅನೇಕ ಕಡೆಗಳಿಂದ ಬಂದಂತಹ ಮಕ್ಕಳು ವಿವಿಧ ಶಿಕ್ಷಣವನ್ನು ಕಲಿತಾ ಇದ್ದರು. ಪ್ರಮುಖವಾಗಿ ಮಂತ್ರಗಳನ್ನು ಕಲಿತಾ ಇದ್ದರು. ಅಲ್ಲಿಯೇ ಊಟ, ಅಲ್ಲಿಯೇ ವಸತಿ, ದಿನಾಲೂ ಗುರುಗಳ ಸೇವೆ, ಅಧ್ಯಯನ, ಹೀಗೆ ಒಂದು ಸಂಸ್ಕಾರಯುತವಾದಂತಹ ಪಾಠ ಅಲ್ಲಿ ಮಕ್ಕಳಿಗೆ ಸಿಗುತ್ತಿತ್ತು. ಹೀಗೆ ಅನೇಕ ಮಕ್ಕಳು ಕಲಿಯುತ್ತಾ ಬಂದ ನಂತರ ವೆಂಕಟಮೂರ್ತಿ ಮತ್ತು ಶಂಕರಮೂರ್ತಿ ಅಂತ ಇಬ್ಬರು ಗೆಳೆಯರು ಕೂಡ ಅಲ್ಲಿ ಕಲಿತಾ ಇದ್ದರು. ಶಂಕರಮೂರ್ತಿ ಮತ್ತು ವೆಂಕಟಮೂರ್ತಿಯ ಅಭ್ಯಾಸ ಮುಗಿದ ನಂತರದಲ್ಲಿ ಅವರು ಜೀವನೋಪಾಯಕ್ಕಾಗಿ ಬೇರೆ ಕಡೆಗೆ ಹೋಗಬೇಕು. ಶಿಕ್ಷಣ ಮುಗಿದ ಮೇಲೆ ಗುರುಗಳಲ್ಲಿ ಹೋಗಿ ಹೇಳಿದರು. ಅವರು ತುಂಬ ಬಡವರು. ಗುರುಗಳೇ, ನಿಮ್ಮಿಂದ ನಾವು ಇಲ್ಲಿಯವರೆಗೆ ಶಿಕ್ಷಣವನ್ನು ಕಲಿತಿದ್ದೇವೆ. ಈಗ ನಮ್ಮ ಶಿಕ್ಷಣ ಮುಗಿದ ಕಾರಣ ನಾವು ಜೀವನೋಪಾಯಕ್ಕಾಗಿ ನಮ್ಮ ನಮ್ಮ ಕ್ಷೇತ್ರಗಳಿಗೆ ಹಿಂದಿರುಗಬೇಕು, ಊರುಗಳಿಗೆ ಹೋಗಬೇಕು. ನಮಗೆ ಮುಂದಿನ ಭವಿಷ್ಯ ಹೇಗೆ ರೂಪಿಸಿಕೊಳ್ಳಬೇಕು ಎನ್ನುವ ಬಗ್ಗೆ ಇದುವರೆಗೂ ಕಲ್ಪನೆ ಇಲ್ಲ. ತಾವೇ ಮಾರ್ಗದರ್ಶನ ಮಾಡಬೇಕು ಎಂಬುದಾಗಿ ಹೇಳಿದರು. ಶಂಕರಮೂರ್ತಿ ವೆಂಕಟಮೂರ್ತಿಯ ಮಾತನ್ನು ಕೇಳಿದ ಗುರುಗಳು ಹೇಳಿದರು, ಮಕ್ಕಳೇ, ಒಳ್ಳೆಯ ಆಲೋಚನೆ. ಎಲ್ಲಿದ್ದರೂ ಪ್ರಾಮಾಣಿಕವಾಗಿ ಬದುಕಿ, ಕಪಟ ಸಲ್ಲದು ಎಂಬುದಾಗಿ ಹೇಳುತ್ತಾ, ಇಲ್ಲಿಯೇ ಸಮೀಪದಲ್ಲಿ ರಾಜನ ಅರಮನೆ ಇದೆ, ಅಲ್ಲಿಗೆ ನೀವು ಹೋಗಿ. ಈಗ ಇರತಕ್ಕಂತಹ ರಾಜ ತುಂಬ ಒಳ್ಳೆಯವನು, ಸಜ್ಜನನೂ ಇದ್ದಾನೆ, ಅವನು ನಿಮಗೆ ದಾರಿ ತೋರಿಸ್ತಾನೆ ಎಂದು ಅವರಿಗೆ ಆಶೀರ್ವಾದ ಮಾಡಿ ಕಳಿಸಿಕೊಟ್ಟರು. ಶಂಕರಮೂರ್ತಿ ಸ್ವಲ್ಪ ಸಜ್ಜನ, ಒಳ್ಳೆಯವನು ಅವನು. ಗುರುಗಳ ಮಾತಿನಂತೆ ನಡೆಯಬೇಕು, ಸಮಾಜಕ್ಕೇನಾದರೂ ತನ್ನಿಂದ ಒಳ್ಳೆಯದನ್ನು ಮಾಡಬೇಕು, ದಯೆ, ದಾನ ಎಲ್ಲದರ ಬಗ್ಗೂ ಒಲೆ ಒಲವಿರತಕ್ಕಂತಹ ವ್ಯಕ್ತಿ. ಆದರೆ ವೆಂಕಟಮೂರ್ತಿ ಹಾಗಲ್ಲ. ಅವನಿಗೆ ಈಗಾಗಲೇ ತಾನು ಶಿಕ್ಷಣಕ್ಕಾಗಿ ಗುರುವಿನೊಂದಿಗೆ ಗುರುಕುಲದಲ್ಲಿ ಉಳಿದು ಕಷ್ಟಪಟ್ಟಾಯಿತು, ಇನ್ನಾದರೂ ಸುಖವಾಗಿ ಉಳಬೇಕು, ಹಣ ಮಾಡಬೇಕು, ಆಸ್ತಿ ಮಾಡಬೇಕು, ಅಂತಸ್ತು ಮಾಡಬೇಕು, ಕೀರ್ತಿ ಬರಬೇಕು, ಎಲ್ಲದೂ ಆಸೆ. ಆದರೆ ದುಡಿಯುವ ಮನಸ್ಸಾಗಲಿ, ಸಮಾಜಕ್ಕೆ ತನ್ನಿಂದ ಏನಾದರೂ ಆಗಬೇಕು ಹೇಳತಕ್ಕಂಥ ಆಲೋಚನೆ ಇದ್ದವ ಅಲ್ಲ. ಇಬ್ಬರೂ ಹೋಗಿ ರಾಜನಲ್ಲಿ ಕೇಳಿದರು. ಬಂದಂಥವರನ್ನು ರಾಜ ಸ್ವಾಗತಿಸಿದ, ಯಥೋಚಿತವಾದಂತಹ ಸತ್ಕಾರ ಮಾಡಿದ. ಏನಾಗಬೇಕು ಕೇಳಿದ. ಶಂಕರಮೂರ್ತಿ ಹೇಳಿದ, ಗುರುಗಳೇ, ಈಗಾಗಲೇ ನಾವು ಒಂದು ಉತ್ತಮ ಶಿಕ್ಷಕರಿಂದ ಅಧ್ಯಯನವನ್ನು ಮುಗಿಸಿ ಬಂದಿದ್ದೇವೆ. ಬದುಕಿಗೆ ನಾವು ನಿಮ್ಮಿಂದ ಏನಾದರೂ ಸಹಾಯ ಆಗಬಹುದು, ಬಡತನದಿದ್ದಂಥವರು ನಾವು ಅಂತ ಇಲ್ಲಿ ಬಂದಿದ್ದೇವೆ. ನನಗೆ ಜನಸೇವೆಯನ್ನೂ ಮಾಡುವ ಆಸೆ ಇದೆ. ರಾಜರಾದಂತಹ ನೀವು ಜನಪ್ರತಿನಿಧಿಗಳು, ಜನರ ಪ್ರೀತಿಯುಳ್ಳವರು, ಪ್ರಜಾಪ್ರೀತಿ ಇದ್ದವರು. ಹಾಗಾಗಿ ನನಗೂ ಕೂಡ ಸಮಾಜ ಸೇವೆಯನ್ನು ಮಾಡ್ತಾ ನನ್ನದಾದಂತಹ ಜೀವನವನ್ನು ಸುಂದರವಾಗಿ ಮಾಡಿಕೊಳ್ಳಬೇಕು ಎನ್ನುವ ಆಸೆ. ಆಗಲಿ, ಇದನ್ನು ನಿನಗೆ ಮಾಡುವ ಹಾಗೆ ಕಲ್ಪಿಸಿಕೊಡ್ತೇನೆ ಎಂಬುದಾಗಿ ರಾಜ ಹೇಳಿದ. ವೆಂಕಟಮೂರ್ತಿ ಹೇಳಿದ, ಸ್ವಾಮಿ, ನನಗೆ ದೊಡ್ಡ ಪ್ರಮಾಣದಲ್ಲಿ ಆಸ್ತಿ ಬೇಕು. ಮನೆಯಲ್ಲಿ ನಾನು ಬಹಳ ಬಡವ. ಈಗಾಗಲೇ ಶಿಕ್ಷಣವನ್ನು ಕಲಿಯುವುದರ ಸಂದರ್ಭದಲ್ಲಿ ಕಷ್ಟಪಟ್ಟಿದ್ದೇನೆ, ಇನ್ನಾದರೂ ಸುಖದಿಂದ ಬದುಕಬೇಕು ಎಂಬುದಾಗಿ ಹೇಳಿದಾಗ ರಾಜ ಕೂಡಲೇ ಅವನ ಪರಿಚಾರಕರಿಗೆ ಹೇಳಿ ವೆಂಕಟಮೂರ್ತಿಗೆ ಕೈತುಂಬ ಸ್ವರ್ಣವನ್ನು ಕೊಟ್ಟು ಕಳಿಸಿದ. ನಂತರ ಶಂಕರಮೂರ್ತಿಗೆ ಹೇಳಿದ, ಸಮೀಪದಲ್ಲಿ ನನ್ನ ಒಂದು ತೋಟವಿದೆ, ಅಲ್ಲಿ ಒಂದು ಮನೆಯಿದೆ, ಮನೆಯಲ್ಲಿ ನೀವು ಉಳಿದುಕೊಂಡು ನಿಮ್ಮ ಕಲಿತ ವಿದ್ಯೆಯ ಪ್ರಯೋಗವನ್ನು ಮಾಡ್ತಾ ನೀವು ನಿಮ್ಮ ಸೇವೆಯನ್ನು ಮಾಡಿಕೊಂಡಿರ್ಬೋದು ಎಂಬುದಾಗಿ ಹೇಳಿದಾಗ ಒಪ್ಪಿಕೊಂಡು ಇಬ್ಬರು ಹೋಗ್ತಾರೆ. ವೆಂಕಟಮೂರ್ತಿ ಶಂಕರಮೂರ್ತಿಗೆ ಹೇಳ್ತಾನೆ, ಏನೋ ಶಂಕರ, ರಾಜನಲ್ಲಿ ಬಂದು ಇದೇ ರೀತಿ ಸೇವೆ ಇಂಥದ್ದನ್ನೇ ಕೇಳುವುದು ನೀವು? ನೋಡು, ನಾನು ಎಷ್ಟು ಸ್ವರ್ಣಗಳನ್ನು ತೆಗೆದುಕೊಂಡಿದ್ದೇನೆ, ನೀನು ಕೂಡ ತೆಗೆದುಕೊಳ್ಳಬಹುದಾಗಿತ್ತು, ಬೇಡ, ಇನ್ನು ಯಾವುದೋ ಆಸ್ತಿಯನ್ನೇ ಕೇಳಬಹುದಾಗಿತ್ತಲ್ಲ. ಆದರೆ ಶಂಕರಮೂರ್ತಿ ಅದಕ್ಕೆ, ಆಯ್ತಪ್ಪ, ನಮ್ಮ ನಮ್ಮ ಮನೋಭಾವನೆ ಬೇರೆ, ಇಬ್ಬರು ಗೆಳೆಯರಾಗಿದ್ದೇವೆ, ಈಗ ನಮ್ಮ ನಮ್ಮ ಕ್ಷೇತ್ರ, ನಮ್ಮ ನಮ್ಮ ಉದ್ಯೋಗದ ಕ್ಷೇತ್ರಕ್ಕೆ ಹೋಗೋಣ ಅಂಥೇಳಿ ಅವರು ಹೊರಡ್ತಾರೆ. ವೆಂಕಟಮೂರ್ತಿ ಒಂದು ಬಂಗಲೆಯನ್ನು ತೆಗೆದುಕೊಳ್ತಾನೆ. ನಂತರದಲ್ಲಿ ಯಾವ ಕೆಲಸವನ್ನೂ ಮಾಡುವುದಿಲ್ಲ, ತಿನ್ನುವುದು, ಉಣ್ಣುವುದು, ಸ್ವೇಚ್ಛೆಯಾಗಿ ಬದುಕುವುದು, ಎಲ್ಲಿ ಬೇಕೋ ಅಲ್ಲಿ ತಿರುಗಾಟ, ಏನಾದರೂ ನೋಡುವುದು. ಆದರೆ ಶಂಕರಮೂರ್ತಿ ರಾಜ ಹೇಳಿದ ತೋಟದಲ್ಲಿ ಉತ್ತಮವಾಗಿ ಸೇವೆಯನ್ನು ಮಾಡಿದ. ಸಂಸ್ಕೃತ ಮಂತ್ರಗಳಲ್ಲಿ ಬಂದಂತಹ ಗಿಡಮೂಲಿಕೆಗಳ ಪ್ರಯೋಗವನ್ನು ಮಾಡಿ ಉತ್ತಮ ವೈದ್ಯನೆಂಬ ಹೆಸರನ್ನು ಕೂಡ ಅಲ್ಲೆಲ್ಲ ಗಳಿಸಿಕೊಂಡ. ರಾಜನಿಗೂ ಅವನಿಗೂ ತುಂಬ ಶಂಕರಮೂರ್ತಿಯ ಬಗ್ಗೆ ಗೌರವ ಬಂತು. ಸಂಸ್ಕಾರಯುತವಾದಂಥ ಒಬ್ಬ ಹೆಣ್ಣನ್ನು ಕೂಡ ಮದುವೆ ಮಾಡಿದರು. ಎಲ್ಲ ಕಡೆಯಲ್ಲಿಯೂ ಶಂಕರಮೂರ್ತಿ ವೈದ್ಯರು ಎಂಬ ಹೆಸರಾಯಿತು, ಬೇಕಾದಷ್ಟು ಆಸ್ತಿಯಾಯಿತು, ಹೆಸರು ಬಂತು. ಇತ್ತ ಕಡೆಯಲ್ಲಿ ಇವನ ಸ್ವೇಚ್ಛಾಚಾರ ಜಾಸ್ತಿಯಾಗಿ ಕೂತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು ಎನ್ನುವಂತೆ ಅವನ ಬಂಗಾರವೆಲ್ಲ ಸ್ವರ್ಣವೆಲ್ಲ ಖರ್ಚಾಯಿತು. ರೋಗ ಬಂತು, ಕೆಲಸ ಮಾಡದೆ, ಒಳ್ಳೆಯದನ್ನು ಆಲೋಚಿಸದೆ ಯಾರು ಬರಲಾರರು, ಸಹಾಯ ಮಾಡಲಿಲ್ಲ, ದಾನ ಮಾಡಲಿಲ್ಲ, ಬೇರೆಯವರೊಂದಿಗೆ ಬೆರೆಯಲಿಲ್ಲ. ಈಗ ಯಾರೂ ಇಲ್ಲ ಅಲ್ಲಿ, ಬೇ ಕೇವಲ ಶ್ರೀಮಂತಿಕೆ, ಆರಾಮಾಗಿ ಉಳಿಯೋದು ಅಂತ ತಿಳ್ಕೊಂಡಿದ್ದ. ಏನು ಮಾಡುವುದು? ಅಲ್ಲಿ ಇಲ್ಲಿ ಕೇಳುತ್ತಾ, ಸಿಕ್ಕಲ್ಲಿ ಊಟ ಮಾಡುತ್ತಾ ಓಡಾಡತೊಡಗಿದ. ಅದೇ ಸಮಯಕ್ಕೆ ಒಮ್ಮೆ ಶಂಕರಮೂರ್ತಿಯ ದರ್ಶನ ಆಯಿತು.
ಏನೋ ವೆಂಕಟಮೂರ್ತಿ, ಈ ರೀತಿಯಾಗಿ ಹೋಗಿದೆಯಲ್ಲ, ಏನಾಯಿತು ನಿನಗೆ? ವೆಂಕಟಮೂರ್ತಿ ಆಗ ಹೇಳ್ತಾನೆ, ಶಂಕರ, ನಿನ್ನನ್ನು ಆಗ ನಾನು ಬೈದೆ, ರಾಜನಲ್ಲಿ ನೀನು ಆಸ್ತಿಯನ್ನು ಕೇಳಬೇಕು ಎಂಬುದಾಗಿ. ಆದರೆ ನಾನು ತಪ್ಪು ಮಾಡಿದ್ದೇನೆ. ಮನುಷ್ಯನಿಗೆ ಶ್ರೀಮಂತಿಕೆ, ಆಸ್ತಿ, ಹಣವೇ ಮುಖ್ಯವಲ್ಲ. ಜನರು ಬೇಕು, ಸಮಾಜ ಬೇಕು, ಮಾನವೀಯತೆ ಬೇಕು, ದಾನ ಧರ್ಮ ಎಲ್ಲವೂ ಇದ್ದರೆ ಮಾತ್ರ ಮನುಷ್ಯ. ನಾನು ಎಲ್ಲವನ್ನೂ ಬಿಟ್ಟು ಕೇವಲ ಆಸ್ತಿಯ ಹಿಂದೆ ಹೋದೆ. ಇವತ್ತು ನನ್ನ ಆರೋಗ್ಯವೂ ಕೆಟ್ಟಿದೆ. ಯಾರೊಬ್ಬರೂ ನನ್ನ ಬಳಿ ಸುಳಿಯರು ನೋಡು, ನಿನ್ನ ನಿನಗಾಗಿ ಎಷ್ಟು ಜನರು ನಿನ್ನ ಬಗ್ಗೆ ಹೆಮ್ಮೆಯಿಂದ ಹೇಳಿಕೊಳ್ತಾರೆ ಶಂಕರಮೂರ್ತಿ ಅಂಥೇಳಿ ಅವನು ತನ್ನ ದಿನಗಳ ಬಗ್ಗೆ, ತಾನು ಮಾಡಿದ ಕಾರ್ಯಗಳ ಬಗ್ಗೆ ಪಶ್ಚಾತ್ತಾಪಪಟ್ಟ. ಶಂಕರಮೂರ್ತಿ ಬೇಸರ ಮಾಡಿಕೊಳ್ಳಲಿಲ್ಲ. ಅವನಿಗಾದ ನೋವಿಗೆ ಇವನು ಸ್ಪಂದಿಸಿದ. ಏನೇ ಇರಲೋ ವೆಂಕಟಮೂರ್ತಿ, ಬಾ, ನಿನಗೆ ಔಷಧ ಮಾಡ್ತೇನೆ, ನನ್ನೊಂದಿಗೆ ಉಳಿಯಬಹುದು, ಮುಂದಾದರೂ ಆರೋಗ್ಯವಾಗಿ ಆರಾಮಾಗಿ ಸುಧಾರಿಸಿಕೊಳ್ಬೋದು ಅಂತ ಹೇಳಿದಾಗ ವೆಂಕಟಮೂರ್ತಿಗೆ ಪಶ್ಚಾತ್ತಾಪವಾಗ್ತದೆ, ನಾಚಿಕೆ ಆಗ್ತದೆ. ನಿಧಾನವಾಗಿ ಶಂಕರಮೂರ್ತಿ ಇದ್ದಲ್ಲಿ ಹೋಗ್ತಾನೆ. ಶಂಕರಮೂರ್ತಿ ಅವನಿಗೆ ಉಪಚಾರವನ್ನು ಮಾಡಿ ಚೆನ್ನಾಗಿ ಆರೋಗ್ಯವನ್ನು ಸುಧಾರಿಸಿಕೊಟ್ಟು ನಂತರ ಇಬ್ಬರು ಚೆನ್ನಾಗಿ ಬದುಕು ಮಾಡ್ತಾರೆ. ವೆಂಕಟಮೂರ್ತಿಯೂ ಸಜ್ಜನನಾಗಿ ದಾನ ಧರ್ಮಾದಿಗಳನ್ನು ಮಾಡ್ತಾ ಆರೋಗ್ಯಪೂರ್ಣವಾದ ಜೀವನವನ್ನು ಮಾಡ್ತಾನೆ. ಇದು ಒಂದು ಕಥೆ. ಮನುಷ್ಯನ ಜೀವನ ಹೇಗಿರಬೇಕು? ಕೇವಲ ಆಸ್ತಿ ಗಳಿಕೆಯೇ ಅಲ್ಲ, ಸಂಸ್ಕಾರಯುತವಾದಂತಹ ಜೀವನ, ಮಾನವೀಯ ಗುಣ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.